Hey guys, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನಿವತ್ತು ಬೆಳಗ್ಗೆಯಿಂದನೇ vlog ಮಾಡೋಣ ಅಂತ ಹೇಳಿ ಸ್ಟಾರ್ಟ್ ಮಾಡಿದೆ. ಬೆಳಗ್ಗೆನೇ ಟಿಫನ್ ಎಲ್ಲ ಮಾಡಿಕೊಂಡು ಕೆಲಸ ಎಲ್ಲ ಮುಗಿಸಿ vlog ಮಾಡ್ತಿದ್ದೀನಿ. ಇವತ್ತು ನಾನು ನಕ್ಷಂಗೆ ಬರ್ತಡೆಗೆ ಏನೆಲ್ಲ ಗಿಫ್ಟ್ಸ್ ಬಂತು ಅಂತ ನಿಮಗೂ ತೋರಿಸೋಣ ಅಂತ ವೀಡಿಯೋ ಮಾಡ್ತಿದ್ದೆ. ಅವಳಿಗೂ ಅಷ್ಟೇ ಬೆಳಗ್ಗೆಲೇ ಸೈಕಲಲ್ಲಿ ವಾಕ್ ಮಾಡಿಸ್ಕೊಂಡು ಟಿಫನ್ ಮಾಡಿಸ್ತಾ ಇದ್ದೆ. ಇವತ್ತು ಬೆಳಗ್ಗೆ ಬೇಗ ಎದ್ದು ಅವಳು ಆಟಾಡ್ಕೋತಿದ್ಲು. ಹಾಗೆ ಸ್ವಲ್ಪ ಪೂಜೆ ಎಲ್ಲ ಮಾಡೋದಿತ್ತು. ಬೆಳಗ್ಗೆನೇ ಪೂಜೆನೂ ಮುಗಿಸ್ಕೊಂಡು vlog ಮಾಡ್ತಿದ್ದೀನಿ. ನಾನು ಯೂಟ್ಯೂಬ್ ಚಾನಲ್ ಮಾಡ್ತಿರೋದ್ರ ಬಗ್ಗೆನೂ ಅಷ್ಟೇ, ನನಗೆ ಗೊತ್ತಿರೋರೇ ನಮ್ಮ ಹಿಂದೆನೇ ತುಂಬ ಥರ ಮಾತಾಡಿದ್ದಾರೆ. ಇದೊಂದು ಬಾಕಿ ಇತ್ತು, ಹಂಗೆ ಹಿಂಗೆ ಅಂತೆಲ್ಲ. ಅದಕ್ಕೆಲ್ಲ ನಾನು ತಲೆ ಕೆಡಿಸ್ಕೊಳಕ್ಕೆ ಹೋಗಲ್ಲ. ಈಗ ರೋಡಲ್ಲಿ ನಾವು ಹೋಗ್ತಿದ್ದೀವಿ ಅಂದರೆ 100 ನಾಯಿಗಳು ಬಗ್ಳುತ್ತಿರ್ತವೆ, ಅವುಗಳ ಜೊತೆ ನಾವು ಜಗಳ ಮಾಡೋಕ್ಕಾಗುತ್ತಾ? ನಾಯಿ ಬಗಳಿದ ತಕ್ಷಣ ಏನು ದೇವಲೋಕ ಹಾಳಾಗಲ್ಲ ಅಂತ ಮೊದಲೇ ಹೇಳ್ತಾರೆ ಎಲ್ರೂ. ಸೊ ನನ್ನ ಖುಷಿಗೆ ನಾನು ಈ ಥರ vlog ಮಾಡ್ತಿರೋದು. ಯಾರೇನೇ ಮಾತಾಡಿದ್ರು ನಾನಂತೂ ತಲೆ ಕೆಡಿಸ್ಕೊಳಕ್ಕೆ ಹೋಗಲ್ಲ, ಯಾಕಂದರೆ ನನ್ನ ಲೈಫು ನನ್ನ ಇಷ್ಟ. ಬೆಳಗ್ಗೆನೇ ಬಟ್ಟೆಗಳನ್ನೆಲ್ಲ ವಾಷಿಂಗ್ ಮಿಷಿನ್ಗೆ ಹಾಕಿದ್ದೆ. ಒಂದೆರಡು ಮೂರು ದಿನದಿಂದ ಮಿಷಿನಿಗೆ ಬಟ್ಟೆನೇ ಹಾಕಿದ್ದಿಲ್ಲ, ತುಂಬ ಬಟ್ಟೆಗಳಾಗಿದ್ವು. ಅದಕ್ಕೆ ಎಲ್ಲ ಮಿಷಿನ್ಗೆ ಹಾಕಿ ಮೇಲೋಗಿ ಒಣಗಾಕಿ ಬರ್ತಿದ್ದೆ.
ಹಲೋ ಮಾಡಿ, hello hello, hi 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 ಮಾಡಿ, ಹಲೋ ಹಲೋ. ನಕ್ಷಮ್ಮ, ಕೋಪ ಹೆಂಗೆ ಮಾಡ್ಕೊಳ್ಳೋದು ನೀವು? ಶಿಟ್ ಮಾಡ್ಕೊಳ್ಳೋದು ಹೆಂಗೆ? ಕೋಪ ಹೆಂಗೆ ಮಾಡ್ಕೋತೀರಾ? ಖಾರ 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 ಆಯ್ತಾ?
ಸಿಟ್ಟು ಅತ್ತೆ ಹೆಂಗ್ ಸಿಟ್ಟು ಮಾಡ್ಕೊಳ್ಳೋದು ಏ ಅಂತ ಹೆಂಗಂತಾಳ ಅತ್ತೆ, ಹೆಂಗ್ ಸಿಟ್ಟು ಮಾಡ್ಕೊಳ್ಳೋದು ಅತ್ತೆ? ತೋರಿಸಿ ಇಲ್ಲಿ ಇಲ್ಲಿ ನಕ್ಷ ಇಲ್ಲಿ.
ನಾನಿಲ್ಲಿ ನಕ್ಷನ್ ಬರ್ತಡೆಗೆ ಬಂದಿರೋ ಗಿಫ್ಟ್ಗಳನ್ನ ತೋರಿಸ್ತಿದ್ದೀನಿ ನಿಮಗೂ. ನಾನಿಲ್ಲಿ ಫಸ್ಟ್ ತೋರಿಸ್ತಿರೋ ಗಿಫ್ಟ್ ಬಂದು ಇವ್ರ ಚಿಕ್ಕಪ್ಪ ಕೊಟ್ಟು ಕಳಿಸಿರೋ ಗಿಫ್ಟು. ನಕ್ಷನ್ಗೆ ಈ ಗಿಫ್ಟು ತುಂಬ ಸ್ಪೆಷಲ್ಲು, ಯಾಕಂದರೆ ದುಬೈಯಿಂದ ಅವ್ರ ಚಿಕ್ಕಪ್ಪ ಸರ್ಪ್ರೈಸಾಗಿ ಕೊಟ್ಟು ಕಳಿಸಿದ್ದಾರೆ ಅವ್ರ ಫ್ರೆಂಡ್ ಜೊತೆ. ನೋಡಿ ಎಷ್ಟು ಕ್ಯೂಟಾಗಿದೆ ಬ್ರಾಸ್ಲೈಟ್ ಅಂತ. ಅವತ್ತು ಮಿಡ್ ನೈಟ್ ಕೇಕ್ ಕಟ್ ಮಾಡಬೇಕಾದ್ರೇ ಇದನ್ನು ಅವಳ ಕೈಗೆ ಹಾಕಿದ್ವಿ, ತುಂಬ ಚೆನ್ನಾಗಿ ಕಾಣಿಸ್ತಿತ್ತು ಮಾತ್ರ. ಅವ್ರಿಗೆ ಫಂಕ್ಷನಿಗೆ ಬರೋಕ್ಕಾಗಿಲ್ಲ ಅಂದ್ರೂ ಮಗಳಿಗೆ ಮಾತ್ರ ಗಿಫ್ಟ್ನ ಸರ್ಪ್ರೈಸಾಗಿ ಕೊಟ್ಟು ಕಳಿಸಿದ್ದಾರೆ. ತುಂಬ ಕ್ಯೂಟಾಗಿದೆ ನೋಡಿ ನೀವು. ಬರ್ತಡೇಗೂ ಮುಂಚೆನೇ ಚೈನೆಲ್ಲ ಗಿಫ್ಟ್ ಮಾಡಿದ್ದಾರೆ, ಆದರೆ ಬರ್ಡೇಗೆ ಇದು ಬ್ರಾಸ್ಲೆಟ್ special gift. ನಕ್ಷನ್ ಬರ್ತ್ಡೇ ಫಂಕ್ಷನಲ್ಲಿ ಕಿರಣ್ ಅವ್ರ ತಮ್ಮನ್ನ ನಾವುಗಳೆಲ್ಲ ಮಿಸ್ ಮಾಡ್ಕೊಂಡ್ವಿ. ಹಾಗೆ ಇದು ನಕ್ಷನ್ಗೆ ಇನ್ನೊಂದು ಗಿಫ್ಟು, ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಈ ಗಿಫ್ಟ್ನ ನಕ್ಷನ್ ಇನ್ನೊಬ್ಬರು ಚಿಕ್ಕಪ್ಪ ಗಿಫ್ಟ್ ಮಾಡಿರೋದು. ಇದು ಅಷ್ಟೇ ತುಂಬ ಕ್ಯೂಟಾಗಿದೆ. ಇವರು ಅಷ್ಟೇ ನಕ್ಷನ್ ಬರ್ತಡೆಗೆ ಅಂತ ತುಂಬ ದೂರದಿಂದ ಬಂದಿದ್ದಾರೆ, ಮುಂಬೈಯಿಂದ ಬಂದಿದ್ದರು. ನಾವು ಇನ್ವೈಟ್ ಮಾಡಿದವ್ರು ಎಲ್ಲರೂ ಬಂದಿದ್ದರು, ಎಲ್ಲ ಸ್ವಲ್ಪ ಜನ ಮಾತ್ರ ಬಂದಿತ್ತಿಲ್ಲ. ಅಂದರೆ ನಾವು ಸ್ಕೋಪ್ ಕೊಡ್ತೀವಿ, ಬಿಲ್ಡಪ್ ತೋರಿಸ್ತೀವಿ ಅಂತ ಅಂದ್ಕೊಂಡಿದ್ದಾರಲ್ಲ, ಅವ್ರುಗಳು ಮಾತ್ರ ಬಂದಿತ್ತಿಲ್ಲ ಅಷ್ಟೇ. ಹಾಗೆ ಈ ಕೈ ಬಳೆನೂ ಅಷ್ಟೇ ತುಂಬ ಕ್ಯೂಟಾಗಿ ಚೆನ್ನಾಗಿತ್ತು. ನೆಕ್ಸ್ಟ್ ಗಿಫ್ಟ್ ಬಂದು ಈ ಫ್ರೇಮು, ಇದು ಅಷ್ಟೇ ತುಂಬ ಚೆನ್ನಾಗಿದೆ ನೋಡಿ. ನಾನು ಯಾವಾಗಲೂ ಹೇಳ್ತಿದ್ದೆ ಮನೆಯಲ್ಲಿ ನಕ್ಷಂದೊಂದು ಫ್ರೇಮೇ ಇಲ್ಲ, ಒಂದೆರಡು ಫ್ರೇಮ್ ಮಾಡಿಸ್ಬೇಕು ಅಂತ. ಸೊ ನಾವು ಮಾಡಿಸೋದಕ್ಕೂ ಮುಂಚೆನೇ ನಕ್ಷಂಗೆ ಸ್ಪೆಷಲಾಗಿ ಒಂದೆರಡು ಫ್ರೇಮ್ಗಳು ಬಂದಿದ್ದಾವೆ. ಸೊ ಇದು ಇನ್ನೊಂದು ಫ್ರೇಮ್, ಇದು ಅಷ್ಟೇ ತುಂಬ ಚೆನ್ನಾಗಿದೆ. ಅದರಲ್ಲೂ ನನಗೆ ನಕ್ಷಂದು ಫೇವ್ರೆಟ್ ಫೋಟೋ ಇದು. ಜಸ್ಟ್ ವೀಡಿಯೋ ಮಾಡಬೇಕಾದ್ರೆ ಈ ಥರ ಕಣ್ಣೊಡಿಯೋ ಥರ ಮಾಡಿದ್ಲು, ಅದರಲ್ಲೇ ಸ್ಕ್ರೀನ್ಶಾಟ್ ತೆಗ್ದಿರೋ ಫೋಟೋ ಇದು. ನೆಕ್ಸ್ಟ್ ನಿಮಗೆ ನಕ್ಷಂಗೆ ಬಂದಿರೋ ಡ್ರೆಸ್ಗಳನ್ನ ತೋರಿಸ್ತಿದ್ದೀನಿ ನೋಡಿ. ಈ ಫ್ರಾಕ್ ಅಷ್ಟೇ ತುಂಬ ಕ್ಯೂಟಾಗಿದೆ, ಹಾಗೆ ಸಾಫ್ಟಾಗೂ ಇದೆ, ನಂಗೆ ಸಖತ್ ಇಷ್ಟ ಆಯಿತು. ನೆಕ್ಸ್ಟು ಈ ಡ್ರೆಸ್ ಬಂದು ಇದು ಅಷ್ಟೇ ತುಂಬ ಸ್ಟೈಲಿಶ್ ಆಗಿದೆ. ಜೀನ್ಸ್ ಕೋಟ್ ಇರೋದ್ರಿಂದ ಸಖತ್ ಚೆನ್ನಾಗಿ ಕಾಣಿಸ್ತಿತ್ತು. ಯಾವ ಡ್ರೆಸ್ನೂ ಹಾಕೋಕ್ಕೆ ಆಗಲಿಲ್ಲ, ಯಾಕಂದರೆ ಅವಳು ಬರ್ಡೇ ದಿನ ತುಂಬ ಹಿಂಸೆ ಪಡ್ತಿದ್ಲು. ಅದಕ್ಕೋಸ್ಕರ ಎಲ್ಲರೂ ಹಾಕಿ ಅಂದ್ರೂ ಇಲ್ಲ ಇನ್ನೊಂದು ಸರಿ ಹಾಕ್ತೀನಿ ಅಂತ ಹೇಳ್ಬಿಟ್ಟು ಯಾವುದನ್ನೂ ಹಾಕೇ ಇತ್ತಿಲ್ಲ. ನೋಡಿ ಈ ಫ್ರಾಕು ಅಷ್ಟೇ ತುಂಬ ಸಿಂಪಲ್ಲಾಗಿ ಚೆನ್ನಾಗಿದೆ, ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ನೆಕ್ಸ್ಟು ಈ ಫ್ರಾಕ್ನ ನಿಧಿ ತಗೊಬಂದಿರೋದು, ತುಂಬ ಡಿಫ್ರೆಂಟಾಗಿದೆ ಕಲರ್ ಮಾತ್ರ. ನಕ್ಷಂಗಂತೂ ಸಖತ್ ಚೆನ್ನಾಗಿ ಕಾಣಿಸ್ತಿತ್ತು. ನಾನು ಹೇಳ್ತಿದ್ದೆ ಬೇಡ ಏನು ಜಾಸ್ತಿ ತರೋಕೆ ಹೋಗಬೇಡ ಅಂತ, ಆದರೂ ಹಠ ಮಾಡಿಕೊಂಡು ಅದಕ್ಕೆ ಮ್ಯಾಚಿಂಗ್ ಆಗೋ ಏರ್ಬೋಗಳು ಮತ್ತು ಬ್ಯಾಂಗಲ್ಸು, ಆಮೇಲೆ ಪ್ರಿನ್ಸಸ್ ಥರ ಕಾಣಿಸೋದಕ್ಕೆ ಏರ್ಬೋ ಎಲ್ಲ ತಗೊಬಂದಿದ್ಲು. ಅವಳು ಹಾಕೋದಿಲ್ಲ ಅಂತ ಹೇಳಿದ್ರು ಕೇಳ್ತಿದ್ದಿಲ್ಲ, ಅಂತೂ ತಗೊಬಂದಿದ್ಲು. ಆದರೂ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು.
ನೆಕ್ಸ್ಟು ಇದು ಬರ್ತ್ಡೇ ಫ್ರಾಕು ನಕ್ಷಂದು. ನಾರ್ಮಲಾಗಿ ಎಲ್ಲ ಥರ ಫ್ರಾಕ್ಸ್ಗಳನ್ನೂ ಹಾಕ್ತಿರ್ತೀವಿ. ಈ ಸ್ಪೆಷಲ್ ಇವೆಂಟ್ಸಿಗೆ ಸ್ವಲ್ಪ ಸ್ಪೆಷಲ್ ಆಗಿರೋ ಡ್ರೆಸ್ ತೊಗೊಳ್ಳೋಣ ಅಂದ್ಬಿಟ್ಟು ಈ ಥರದ್ದು ತೊಗೊಂಡಿದ್ದು. ತುಂಬ ಕ್ಯೂಟಾಗಿ ಕಾಣಿಸ್ತಿತ್ತು. ನನಗೆ ಗೊತ್ತಿತ್ತು ಆ ಫ್ರಾಕಲ್ಲಿ ತುಂಬ ಹೊತ್ತಿರಲ್ಲ ಅಂತ, ಸೊ ಎಕ್ಸ್ಟ್ರಾ ಇನ್ನೊಂದಿರಲಿ ಅಂತ ಇದನ್ನು ತೊಗೊಂಡಿದ್ವಿ. ಅವಳಿಗೆ ಈ ಥರ ಡ್ರೆಸ್ ಆದರೆ ತುಂಬ ಇಷ್ಟಪಟ್ಟು ಹಾಕೋತಾಳೆ. ಅದಾದಮೇಲೆ ಈ ಸಾಕ್ಸ್ಗಳನ್ನೂ ನಿಧಿನೇ ತೊಗೊಬಂದಿದ್ದು. ಅವಳ ಡ್ರೆಸ್ಸಿಗೆ ಮ್ಯಾಚ್ ಆಗೋ ಥರ ಕಲರ್ಸ್ಗಳನ್ನ ತೊಗೊಬಂದಿದ್ಲು. ತುಂಬ ಕ್ಯೂಟ್ ಕ್ಯೂಟಾಗಿ ಕಾಣಿಸ್ತಿತ್ತು. ಶೂ ಎಲ್ಲ ಹಾಕೋಣ ಅಂದರೆ ಹಿಂಸೆ ಪಡ್ತಾಳೆ ಅಂತ ಹೇಳ್ಬಿಟ್ಟು ಹಾಕ್ನಿಲ್ಲ. ಅದಾದಮೇಲೆ ಇದೊಂದೆರಡು ಗಿಫ್ಟ್ಗಳು ಬಂದಿದ್ವು, ಟಾಯ್ಸ್ಗಳು. ತುಂಬ ಚೆನ್ನಾಗಿದೆ. ಇದು ಮ್ಯೂಸಿಕ್ ಟಾಯ್ಸು. ಈ ಥರ ಮ್ಯೂಸಿಕ್ ಟಾಯ್ನ ಅವ್ರ ಚಿಕ್ಕಿ ಮೊದಲೇ ಕೊಡಿಸಿದ್ರು. ಅದನ್ನೆಲ್ಲ ಮುರ್ದು ಹಾಳು ಮಾಡಿ ಕೂರಿಸಿದ್ಲು. ಮತ್ತೆ ಅದೇ ಥರದ್ದು ಬಂದಿದೆ. ಅವಳಂತೂ ಫುಲ್ ಖುಷಿಯಾದ್ಲು ಈ ಗೊಂಬೆಗಳನ್ನ ನೋಡಿಬಿಟ್ಟು. ಈ ಗಿಫ್ಟ್ ಬಂದು ಇವ್ರು ಚಿಕ್ಕಿ ಕೊಡಿಸಿರೋದು. ನಕ್ಷಂಗೆ ಫುಲ್ surprise gift ಇದು. ಇದ್ರದ್ದು ಅನ್ಬಾಕ್ಸ್ ವೀಡಿಯೋನ ನಾನು ಕಳೆದ ವೀಡಿಯೋದಲ್ಲಿ ಹಾಕಿದ್ದೆ. ಫುಲ್ ಸೆಟ್ ಆದಮೇಲೆ ಹಾಕ್ತಿದ್ದೀನಿ ನೋಡಿ. ಸಖತ್ ಇಷ್ಟಪಟ್ಟು ಆಟ ಆಡ್ತಾಳೆ. ಊಟ ಏನಾದರೂ ಮಾಡಿಸ್ಬೇಕು ಅಂದರೆ ಸಾಕು, ಈ ಸೈಕಲಲ್ಲಿ ಕೂರಿಸ್ಬಿಟ್ಟು ಒಂದು ರೌಂಡ್ ಓಡಿಸಿದ್ರೆ ಸಾಕು, ಇಷ್ಟಪಟ್ಟು ಊಟ ಎಲ್ಲ ಮಾಡ್ತಾಳೆ. ಅವಳಿಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು ಈ ಸೈಕಲ್ಲು. ಇಲ್ಲಿಗೆ ನಕ್ಷನ್ BIRTHDAY COLLECTIONS ವ್ಲಾಗ್ನ ಎಂಡ್ ಮಾಡ್ತಿದ್ದೀನಿ. ಈ vlog ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಶೇರ್ ಮಾಡಿ. ಇದೇ ಥರ ಒಳ್ಳೊಳ್ಳೆ ವೀಡಿಯೋಸ್ನ ಅಪ್ಲೋಡ್ ಮಾಡ್ತಿರ್ತೀನಿ. ಪ್ಲೀಸ್ ನಮ್ಮ ಚಾನಲ್ಗೂ ಸಪೋರ್ಟ್ ಮಾಡಿ. Thank you.